ಮೈಸೂರಿನಲ್ಲಿ ನಡೆದ ಸಾಧನಾ ಸಮಾವೇಶ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕೆ ಸಾಕ್ಷಿಯಾಗಿತ್ತು. ಸಿಎಂ ಹೈಕಮಾಂಡ್ ಮಟ್ಟದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ವರ್ಚಸ್ಸು ಏನು ಅನ್ನೋದನ್ನ ಸಾಬೀತನ್ನ ಪಡಿಸಿದ್ರು. ಅರ್ಧದಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಎದ್ದು ಹೊರಟು ಹೋದ್ರು. ಸಿದ್ದರಾಮಯ್ಯ ಸಮಾವೇಶದಲ್ಲಿ ಖಡಕ್ ಸಂದೇಶವೊಂದನ್ನ ಕೊಟ್ಟರು. ಕೇವಲ ಡಿಕೆ ಶಿವಕುಮಾರ್ ಅವ್ರಿಗೆ ಮಾತ್ರ ಅಲ್ಲ, ಬಿಜೆಪಿ ಜೆಡಿಎಸ್ ನಾಯಕರಿಗೆ ಸಿದ್ದು ಸವಾಲನ್ನ ಹಾಕಿದ್ದಾರೆ.
ಸಾಧನಾ ಸಮಾವೇಶ ತುಂಬಾ ಸಿದ್ದು ಪರ ಜಯಘೋಷ. ಅಭಿಮಾನಿಗಳು, ಕಾರ್ಯಕರ್ತರ ಕೈಗಳಲ್ಲಿ ಸಿದ್ದು ಭಾವಚಿತ್ರ. ಸರ್ಕಾರಿ ಕಾರ್ಯಕ್ರಮಕ್ಕೆ ಬದಲಾಗಿ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕೆ ಸಾಧನಾ ಸಮಾವೇಶ ಸಾಕ್ಷಿಯಾಗಿದೆ. ಸರ್ಕಾರಿ ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ಸಾವಿರಾರು ಕುರ್ಚಿಗಳ ಮೇಲೆ ಸಿದ್ದು ಭಾವಚಿತ್ರವನ್ನ ಇಡಲಾಗಿತ್ತು. ಬಳಿಕ ಟೀಕೆ ಮುಜುಗರದಿಂದ ತಪ್ಪಿಸಿಕೊಳ್ಳಲು ಕುರ್ಚಿಗಳ ಮೇಲಿಟ್ಟಿದ್ದಂತಹ ಸಿದ್ದು ಭಾವಚಿತ್ರಗಳನ್ನ ತೆರೆಸಲಾಯಿತು. ಕಾರ್ಯಕರ್ತರೆಲ್ಲ ಸಿದ್ದು ಫೋಟೋ ಹಿಡಿದಿದ್ದರಿಂದ ಡಿಕೆ ಮುಜುಗರಕ್ಕೊಳಗಾದ್ರು ಅನ್ಸುತ್ತೆ. ಸಿದ್ದು ಪರ ಘೋಷಣೆಗಳು ಮತ್ತಷ್ಟು ಕಸಿವಿಸಿ ಉಂಟು ಮಾಡಿತು. ಹೀಗಾಗಿ ಕಾರ್ಯಕ್ರಮದ ಪ್ರಾರಂಭದಲ್ಲೇ ಡಿಕೆಶಿಯ ಅಸಮಾಧಾನ ಸ್ಫೋಟಗೊಂಡಿತು. ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ದೀಪ ಬೆಳಗಿಸ್ತಾ ಇದ್ರೆ ಮಲ್ಲಿಕಾರ್ಜುನ್ ಖರ್ಗೆ, ಸಚಿವ ಮಹದೇವಪ್ಪ ಅವರ ಕೈ ಹಿಡಿದುಕೊಂಡ್ರು. ಆದ್ರೆ ಡಿಕೆ ಶಿವಕುಮಾರ್ ಮಾತ್ರ ಸುಮ್ಮನೆ ನಿಂತುಕೊಂಡಿದ್ರು. ಮಹದೇವಪ್ಪ ಕೈ ಹಿಡಿದುಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಖರ್ಗೆ ಅವರೇ ಡಿಕೆಶಿ ಅವರ ಕೈ ಹಿಡಿದುಕೊಂಡು ಒತ್ತಾಯವಾಗಿ ದೀಪವನ್ನ ಬೆಳಗಿಸೋಕೆ ಸೂಚಿಸಿದ್ರು. ಖರ್ಗೆ, ಸಿದ್ದು ಇಬ್ಬರು ಕಾರ್ಯಕ್ರಮದ ಪ್ರಾರಂಭವಾಗ್ತಾ ಇದ್ದಂತೆ ಮೊದಲು ಡಿಕೆಶಿ ಭಾಷಣ ಮಾಡಿದ್ರು. ಭಾಷಣದಲ್ಲಿ ಸಿದ್ದರಾಮಯ್ಯ ನಮ್ಮ ನಾಯಕ ಅಂತ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ನಮ್ಮ ಸರ್ಕಾರ ದೇವರ ಮನೆ ಇದ್ದಂತೆ, ಸಿದ್ದರಾಮಯ್ಯ ನಮ್ಮೆಲ್ಲರ ನಾಯಕ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮಗೆ ಇದಕ್ಕಿಂತಲೂ ಹೆಚ್ಚಿನ ಶಕ್ತಿ ತುಂಬಬೇಕು. ಸಿದ್ದರಾಮಯ್ಯ ಮುಖಂಡತ್ವದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೀತಾ ಇದ್ದೇವೆ. ಜನರ ಋಣ ತೀರಿಸೋಕೆ ಕೆಲಸ ಮಾಡ್ತೇವೆ ಅಂತ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಭಾಷಣ ಮುಗಿಸಿದ ಅರೆಕ್ಷಣವೂ ವೇದಿಕೆ ಮೇಲೆ ಡಿಕೆಶಿ ನಿಲ್ಲಲೇ ಇಲ್ಲ. ಖರ್ಗೆ, ಸಿದ್ದು ಭಾಷಣಕ್ಕೂ ಮುನ್ನವೇ ವೇದಿಕೆಯಿಂದ ಹೊರ ನಡೆದ್ರು. ಅನಾರೋಗ್ಯ ಮತ್ತು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗ್ತಾ ಇರುವುದಾಗಿ ಹೇಳಿದ್ದಾರೆ ಎನ್ನಲಾಗ್ತಿದೆ. ಡಿಕೆಶಿ ಒಲ್ಲದ ಮನಸ್ಸಿನಿಂದಲೇ ಸಮಾವೇಶಕ್ಕೆ ಬಂದಿದ್ದಾರೆ ಅನ್ನೋದು ಅವರ ಮುಖಭಾವ, ವರ್ತನೆಯಲ್ಲಿ ಬಹಿರಂಗವಾಗಿತ್ತು. ಡಿಕೆ ಶಿವಕುಮಾರ್ ಅವರು ಸಮಾವೇಶದಿಂದ ಹೊರಡ್ತಾ ಇದ್ದಂತೆ ಸಿದ್ದರಾಮಯ್ಯ ಭಾಷಣ ಮಾಡೋಕೆ ಮುಂದಾದ್ರು. ಡಿಕೆಶಿ ಹೆಸರು ಹೇಳದೆ ವೇದಿಕೆಯ ಮೇಲಿದ್ದವರಿಗೆ ಸ್ವಾಗತ ಮಾಡಿದ್ರು. ಸ್ಥಳೀಯ ಮುಖಂಡರೊಬ್ಬರು ಡಿಕೆಶಿ ಹೆಸರು ಅಂತ ಕಿವಿ ಬಳಿ ಕುಣುಕಿದ್ರು. ಇದರಿಂದ ಸಿಟ್ಟಾದ ಸಿದ್ದರಾಮಯ್ಯ ಹೊರಟು ಹೋದವರ ಹೆಸರು ಹೇಳೋಕೆ ಆಗಲ್ಲ, welcome ಮಾಡೋದು ಇರೋರ್ಗೆ ಮಾತ್ರ, ಮನೆಯಲ್ಲಿ ಕೂತವರಿಗೆಲ್ಲ welcome ಮಾಡೋಕೆ ಆಗಲ್ಲ, ಇದನ್ನೆಲ್ಲವನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು, ಸುಮ್ಮನೆ ನೀವು ಕುಳಿತುಕೊಳ್ಳಿ ಅಂತ ಸಿದ್ದು ಗರಂ ಆದ್ರು. ತಮ್ಮ ಕೋಪದ ನಡುವೆಯೂ ವಿಪಕ್ಷಗಳ ಟೀಕೆ, ಟಿಪ್ಪಣಿ, ಆರೋಪ, ವ್ಯಂಗ್ಯಗಳಿಗೆ ತಿರುಗೇಟು ಕೊಡೋದನ್ನ ಮಾತ್ರ ಮರೀಲಿಲ್ಲ. ನಾವೇನು ಅಭಿವೃದ್ಧಿ ಮಾಡಿದ್ದೇವೆ, ಅವರೇನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದನ್ನ ಚರ್ಚಿಸೋಣ.
ಒಂದೇ ವೇದಿಕೆಯಲ್ಲಿ ಚರ್ಚೆಗೆ ಬನ್ನಿ ಅಂತ ವಿರೋಧ ಪಕ್ಷಗಳಿಗೆ ಸಿದ್ದು ಸವಾಲನ್ನ ಹಾಕಿದ್ರು. ನಮ್ಮ ಸಾಧನೆಗಳು ಸಹಿಸಿಕೊಳ್ಳೋಕೆ ಆಗದೆ ಆರೋಪ ಅಪಪ್ರಚಾರ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಎಂದಿಗೂ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬಂದಿಲ್ಲ, ಆಪರೇಷನ್ ಮೂಲಕವೇ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಜೆಡಿಎಸ್ ವಿರುದ್ಧವೂ ಟೀಕಿಸಿದ ಸಿದ್ದು, ನಾನು ಜೆಡಿಎಸ್ನಲ್ಲಿದ್ದಾಗ ಐವತ್ತೊಂಬತ್ತು ಸ್ಥಾನ ಗೆದ್ದಿದ್ದು, ಈಗ ಹದಿನೆಂಟಕ್ಕೆ ಇಳಿದಿದ್ದೀರಿ. ಇನ್ನೆಂದೂ ಜೆಡಿಎಸ್ ಅಧಿಕಾರಕ್ಕೆ ಬರುವುದಿಲ್ಲ. ಜೆಡಿಎಸ್ ಬಿಜೆಪಿ ಒಂದಾದ್ರೂ ನಮ್ಮನ್ನ ಸೋಲಿಸೋಕೆ ಸಾಧ್ಯವಿಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇದು ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನ ಅಲ್ಲ, ಅಭಿವೃದ್ಧಿಯ ಶಕ್ತಿ ಪ್ರದರ್ಶನ. ನಿಮ್ಮೆದುರು ಇಟ್ಟಿದ್ದೇವೆ. ಎರಡ್ ಸಾವಿರದ ಹದಿನೆಂಟರ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಸ್ಥಾನ ಗೆದ್ದಿದ್ವು. ಕಳೆದ ಬಾರಿ ಒಂಬತ್ತು ಸ್ಥಾನ ಗೆದ್ದಿದ್ದೇವೆ. ನೀವು ಮರ್ಯಾದೆ ಉಳಿಸಿಕೊಂಡಿದ್ದೀರಾ, ಎಷ್ಟು ಜನ ಸದಸ್ಯರಾಗಿದ್ದೀರಲ್ಲ, ಕರ್ನಾಟಕಕ್ಕೆ ಬರಬೇಕಾದ ತೆರಿಗೆ ಪಾಲು ವಾಪಸ್ ಕೊಡಿಸ್ತೀರಾ ಅಂತ ಸಿದ್ದು ಮೇಜು ಕುಟ್ಟಿ ಪ್ರಶ್ನಿಸಿದ್ದಾರೆ. ಇನ್ನು ಸಿಎಂ ಬಳಿಕ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಭಾಷಣ ಮಾಡಿದ್ರು. ಮಾತಿನುದ್ದಕ್ಕೂ ಸರ್ಕಾರದ ಸಾಧನೆಗಳನ್ನ ಕೊಂಡಾಡಿದ ಖರ್ಗೆ ಗ್ಯಾರಂಟಿಗಳ ಬಗ್ಗೆ ಸ್ವಪಕ್ಷೀಯರ ಅಸಮಾಧಾನ ವ್ಯಕ್ತವಾದ ಬಗ್ಗೆ ಬೇಸರವನ್ನ ಹೊರಹಾಕಿದ್ರು. ಬಿಜೆಪಿ ಪಾಳೆಯಕ್ಕೂ ಚಾಟಿ ಬೀಸಿದ್ದು ಸಿದ್ದರಾಮಯ್ಯ ಹಣಕಾಸು ಸಚಿವರಾಗಿದ್ದಾಗ ಲಕ್ಷ್ಮಿ ಕುಂಟಾಗಿ ಖಜಾನೆಯಲ್ಲಿ ಇರ್ತಾಳೆ, ಬಿಜೆಪಿ ಅಧಿಕಾರಕ್ಕೆ ಬಂದಾಗ ದುಡ್ಡೇ ಇರೋದಿಲ್ಲ, ಅವರ ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವೇದಿಕೆಯಿಂದ ಹೊರಬಂದ ಡಿಕೆ ಶಿವಕುಮಾರ್ ಸೀದಾ ಬೆಂಗಳೂರಿನತ್ತ ಹೊರಟಿದ್ರು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಬಳಿ ಬರ್ತಿದ್ದಾಗ ಡಿಕೆಶಿ ಎಸ್ಕಾರ್ಟ್ ಅಪಘಾತಕ್ಕೀಡಾಗಿದೆ. ಡಿವೈಡರ್ಗೆ ಡಿಕ್ಕಿ ಹೊಡೆದು ಎಸ್ಕಾರ್ಟ್ ಪಲ್ಟಿಯಾಗಿದ್ದು ಇಬ್ಬರು ಸಿಬ್ಬಂದಿಗಳು ಗಾಯಗೊಂಡಿದ್ದಾರೆ. ಇವರಿಬ್ಬರನ್ನ ಮೈಸೂರಿನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದೇ ವೇಳೆ ಡಿಕೆಶಿ ಇದ್ದ ಕಾರನ್ನ ಚಾಲಕ ಕಂಟ್ರೋಲ್ ಮಾಡಿದ್ದಾರೆ. ಕೂದಲೆಳೆಯ ಅಂತರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅನಾಹುತದಿಂದ ಪಾರಾಗಿದ್ದಾರೆ.
ಒಟ್ನಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಎರಡ್ ಸಾವಿರದ ಐದುನೂರ ಎಪ್ಪತ್ತೆಂಟು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಯೋಜನೆಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನ ಸಿಎಂ ಸಿದ್ದರಾಮಯ್ಯ ಮಾಡಿದ್ರು. ಇದರ ಜೊತೆಗೆ ಡಿಕೆಶಿ ಸಿದ್ದರಾಮಯ್ಯ ನಡುವಿನ ವೈಮನಸ್ಸನ್ನ ಅನಾವರಣಗೊಂಡಿದೆ. ಆದಾಗ್ಯೂ ಕೂಡ ಕಾರ್ಯಕ್ರಮದಿಂದ ಅರ್ಧಕ್ಕೆ ಹೋಗಿದ್ದು, ಎಸ್ಕಾರ್ಟ್ ವಾಹನ ಅಪಘಾತವಾಗಿದ್ದು ಡಿಕೆಶಿ ಪಾಲಿಗೆ ಅಪಶಕನದಂತೆ ಅನಿಸ್ತಾ ಇದೆ. ಸಂಧಾನ ಸೂತ್ರದಂತೆ ಡಿಕೆ ಶಿವಕುಮಾರ್ಗೆ ಅಧಿಕಾರವೂ ಸಿಗ್ತಿಲ್ಲ. ಸಿದ್ದು ಕೂಡ ವೇದಿಕೆ ಮೇಲೆಯೇ ಡಿಕೆಶಿ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹೈಕಮಾಂಡ್ ಮನವೊಲಿಕೆ ಬಳಿಕವೂ ಡಿಕೆಶಿ ಮತ್ತೆ ಸಿದ್ದು ವಿರುದ್ಧ ದಿಕ್ಕಿನ ನಡೆ ಅದ್ಯಾವ ಹಂತಕ್ಕೆ ತಲುಪಲಿದೆ ಅನ್ನೋದು ಕುತೂಹಲ ಕೆರಳಿಸಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದು ಸರಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ವೀಕ್ಷಕರೇ, ಮೈಸೂರು ಸಮಾವೇಶದಲ್ಲಿ ಡಿಕೆಶಿ ಸಿದ್ದು ನಡೆಗೆ ನೀವೇನ್ ಹೇಳ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.